ಹಿಡಿದು ನಮ್ಮವರೆಗೂ ನಾವು ತಗೊಂಡ್ರು ಕೂಡ ವ್ಯಾಪಾರ, ವ್ಯವಹಾರ ಅಥವಾ ಚುನಾವಣೆ ಯಾವುದೇ ಬಂದರೂ ಕೂಡ ನಮ್ಮ ಬಳ್ಳಾರಿ ಹತ್ರ ಕಪ್ಪಗಲ್ ಅಂತ ಒಂದು ಕುಟುಂಬ, 4 ಮಂದಿ ಅಣ್ಣ ತಮ್ಮಂದ್ರು, ಬಹಳ ವೃದ್ಧ ದಂಪತಿಗಳವರು. ಸುಮಾರು ಅವ್ರಿಗೆ 100 ವರ್ಷ ಮೇಲೆ ಅವರು ಜೀವನ ಮಾಡಿದ್ದಂಥವ್ರು. ಅವರ ಜೊತೆಯಲ್ಲಿ ಅವ್ರ ಮನೆಗೆ ಹೋಗಿ, ಸುಷ್ಮಾ ಸ್ವರಾಜ್ ಬಂದಾಗ ಕೂಡ ಅವ್ರ ಮನೆಗೆ ಹೋಗಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಫಸ್ಟು ಪಾಂಪ್ಲೆಟ್ ಅವ್ರು ಕೊಟ್ಟು ಅಲ್ಲಿಂದ ನಾವು ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಿದ್ವಿ ನಾವು. ಅದೊಂದು. ಮತ್ತು ಬಳ್ಳಾರಿ ಏರ್ಪೋರ್ಟ್ ನಿರ್ಮಾಣ ಮಾಡೋದಕ್ಕೆ 120 ಎಕರೆ ಜಮೀನು ಆ 4 ಕುಟುಂಬಗಳದೇ ಆಗಿತ್ತು. ಅಲ್ಲೆಲ್ಲ ರಾಜಕಾರಣಿಗಳೆಲ್ಲ ಬಂದಲ್ಲಿ ಅದು ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ರು. ಸಿದ್ದರಾಮಯ್ಯ ಅವರು ಬಂದಿದ್ರು, ದೇವೇಗೌಡರು ಬಂದ್ರು, ಎಲ್ಲರೂ ಅದಕ್ಕೆ ವಿರುದ್ಧವಾಗಿ. ಆದ್ರೆ ಆ ಕುಟುಂಬ 120 ಎಕರೆ Janardhana Reddy ಮನೆಗೆ ಕರೀರಿ ಅಂತ ಹೇಳಿ ನಾನು ಮಂತ್ರಿಯಾಗಿ ಜಿಲ್ಲಾಧಿಕಾರಿಗಳನ್ನ ಕರ್ಕೊಂಡು ಹೋದ್ರೆ ಫಸ್ಟ್ ಅವ್ರು ಸೈನ್ ಮಾಡಿ ಏರ್ಪೋರ್ಟ್ಗೆ ಜಮೀನು ಕೊಟ್ಟರು. ಅವ್ರು ಕೊಟ್ಟಿದ ತಕ್ಷಣ ಎಲ್ಲರೂ ಕೊಟ್ಟರು. 900 ಎಕರೆ ಜಮೀನು ಇವತ್ತು ಏರ್ಪೋರ್ಟ್ಗೆ ರೆಡಿ ಆಗಿರುವಂಥದ್ದು. ಹಾಗಾಗಿ ಆ ಒಂದು ನಂಬಿಕೆ. ಗಂಗಾವತಿಗೆ ಬರೋ ಸಂದರ್ಭದಲ್ಲಿ ಕೂಡ ನನಗೊಂದು ಕನ್ಫ್ಯೂಷನ್, ಯಾಕೆಂದ್ರೆ ಕುರುಬರು ನನಗೆ ಯಾರು ಅನ್ನೋದು, ಯಾರು ನಾನು ಜಾತಿ ಇಟ್ಟು ಕರೆಯೋ ಅಭ್ಯಾಸ ನನಗೆ ಮೊದಲಿಂದ ಇದ್ದಿಲ್ಲ. ನಾನು ಬಿಜಾಪುರದಲ್ಲಿ ನಮ್ಮ ಸಿದ್ದೇಶ್ವರ ಸ್ವಾಮಿಗಳ ಒಂದು ಅಂತಿಮ ಒಂದು ಇದನ್ನ ದರ್ಶನ ಮಾಡ್ಕೊಂಡು ಬರ್ತಾ ಇರೋ ಟೈಮ್ನಲ್ಲಿ ನಮ್ಮ ಬೆಟ್ಟಪ್ಪ ನನ್ನ ಅಬ್ಬ ಇದ್ದ. ಫಸ್ಟ್ ನನ್ನ ಫೋನ್ ಮಾಡಿ ಕರೆದು, ಸರ್ ನೀವು ಇಲ್ಲಿ ಬರಬೇಕು ಅಂತಂದ ಫಸ್ಟ್ ದರ್ಶನ ಅವ್ರದ್ದೇ ಆಯ್ತು. ಅಲ್ಲಿಂದ ಹನುಮಂತಪ್ಪ ಅವ್ರ ಮನೆಗೆ ಕರ್ಕೊಂಡು ಹೋದ ಒಣಬಳ್ಳಾರಿಯಲ್ಲಿ, ಅದು ಕುರುಬರ ಮನೆಗೆ ಹೋದ ತಕ್ಷಣ ಒಳ್ಳೆ ಸನ್ಮಾನ ಮಾಡಿದ್ರು, ಕಂಬಳಿ ಹಾಕಿದ್ರು, ಶಾಲ್ ಹಾಕಿ ಎಲ್ಲ ಮಾಡಿದ್ಮೇಲೆ ಹನುಮಂತಪ್ಪ ಒಂದು ಮಾತು ಹೇಳ್ದ, ಸರ್ ನಿಮ್ಮ ಮೇಲೆ ಪ್ರೀತಿಯಿಂದ ನಮ್ಮ ಮನೆಗೆ ಕರೆದೀವಿ, ಆದ್ರೆ ನಾವು ನಿಮ್ ಜೊತೆ ಚುನಾವಣೆ ಮಾಡೋದಕ್ಕೆ ಆಗಲ್ಲ ಅಂತಂದ. ನೇರವಾಗಿ ಹೇಳಿದ್ರು. ಖುಷಿ ಆಯ್ತು. ನಾನು ಕೇಳಿದೆ ಒಂದು ಮಾತು, ಫಸ್ಟ್ ನಿಮ್ಮ ಮನೆಗೆ ಬಂದಿದ್ದೀನಿ ನಾನು, ಇಷ್ಟೆಲ್ಲ ಪ್ರೀತಿಯಿಂದ ಸನ್ಮಾನ ಮಾಡಿದ್ದೀರಿ, ನಿಮ್ಮ ಮನೆಯಲ್ಲಿ ಒಂದು ಓಟ್ ಹಾಕಿದ್ರೆ ಸಾಕು, ನಿಮ್ಮ ತಂದೆಯವ್ರದ್ದಾದ್ರೂ ನನ್ಗೆ ಓಟ್ ಹಾಕ್ಸ್ರಿ ಅಂದ್ರೆ ಅದು ಮಾತ್ರ ಅವ್ರ ಅಪ್ಪ ಇದ್ದು ನನ್ ಗ್ಯಾರಂಟಿ ಓಟ್ ಹಾಕ್ತೀನಿ ಅಂತ ಹೇಳಿ ಹೇಳಿದ್ರು ಅವ್ರು. ಅದ್ರ ಆಶೀರ್ವಾದ ಮತ್ತೆ ನಾನು ಇಲ್ಲಿ MLA ಗೆಲ್ಲಿಕ್ಕೆ ಕೂಡ ಅಂತ ನನಗೆ ಅನ್ಸುತ್ತೆ. ನನಗೆ ಅದೇ ಒಂದು ರೀತಿಯಲ್ಲಿ ಇವತ್ತು ಯಾವುದೇ ಒಂದು ವಿಚಾರ ತಗೊಂಡ್ರೆ ಕೂಡ ಇಲ್ಲಿ ನಮ್ಮ DK Agoli ಅವರಾಗಿರ್ಬೋದು, ಕರಿಯಣ್ಣ ಸಂಗಟಿ, ಮತ್ತೆ ಮಲ್ಲೇಶಪ್ಪ ಅವರು, ಬೆಟ್ಟಪ್ಪ, ಶಿವು ಹೊಸಳ್ಳಿ ಮತ್ತು ಶರಣು ಬಸವರಾಜ್ ಉಂಡಿಕುರಿ, ನಮ್ಮ ಪುಂಡಿಗೌಡರು, ಗಂಗಾಧರ್ ಅವರು ಮತ್ತು ನಾಗಪ್ಪ, ಸುಮಾರು ಅಂದ್ರೆ ವೀರೇಶ್ ಹನುಮನಹಳ್ಳಿ ಅವರು, ಪ್ರತಿಯೊಬ್ಬರು ಕೂಡ ಯುವಕರು ವಿಶೇಷವಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಸಮುದಾಯದಲ್ಲಿ ನಾನು ಕೈ ಇಟ್ಕೊಂಡಿದ್ದಕ್ಕೆ ಇವತ್ತು ವೇದಿಕೆ ಮೇಲೆ ಒಬ್ಬ MLA ನಾನು ನಿಮ್ಮ ಮುಂದೆ ನಿಂತ್ಕೊಂಡಿರೋದು ಬಂಧುಗಳೇ ನಾನು.